ಈ ಪೊರ್ಕೆ ಚಳುವಳಿ ಮತ್ತೆ ಈ ಚಪ್ಪಲಿ ಚಳುವಳಿ ಆದ ನಂತರ ಇನ್ನೊಂದಷ್ಟು ಚಳುವಳಿಗಳನ್ನ ನೀವು ಹುಟ್ಟಾಕಿದ್ರಿ.
ಬರೀ ಮಾತಲ್ಲಿ ಬರೋದಿಲ್ಲ, ಕೈಲಿ ನಮ್ಮ ಆಯುಧನೂ ಹಿಡ್ಕೊಂಬರ್ತೀವಿ. ಕಪಾಳ ಮೋಕ್ಷ ಮಾಡಿದ್ದಾರೆ ನಂಜುಂಡಸ್ವಾಮಿ.
ಇದು ಒಂದು ಚಳುವಳಿ ಈ ರೀತಿಯಲ್ಲೂ ಮಾಡಬಹುದಾ?
ಇದು ಒಂದು ಕ್ರಿಯೆ ಅದು. ಅಂದರೆ ನಗುವ ಚಳುವಳಿ, ಪೊರ್ಕೆ ಚಳುವಳಿ, ಬಾರ್ಗೋಲ್ ಚಳುವಳಿ.
ಈ ಉಗುಳುವ ಚಳುವಳಿ ಎನ್ನುವಂಥದ್ದು
ಮುಖಕ್ಕೆ ಕುಗಿಬೇಕು, ಅದು ಬೇರೆ ರೀತಿ ಸಾರ್ವಜನಿಕವಾಗಿ ಅವನನ್ನು ಕಂಡಮ್ ಮಾಡ್ದಂಗೆ ಆಗ್ತದೆ.
ಇದು ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಜಡ್ಜ್ಮೆಂಟ್ ಬಂತು ಅಂತ. ಸೊ ಅದು ಯಾವ ರೀತಿಯ ಜಡ್ಜ್ಮೆಂಟ್ ಅದು?
ಒಂದು ಕುಟುಂಬದಲ್ಲಿ ಒಂದು ವರ್ಷಕ್ಕಾಗಿ ಮಿಕ್ಕವಷ್ಟು ಆಹಾರ ಧಾನ್ಯಗಳನ್ನ ಬಿಡಬೇಕು, ಅದಕ್ಕಿಂತ ಹೆಚ್ಚಿಗೆ ಇದ್ರೆ ಮಾತ್ರ ಜಪ್ತಿ ಮಾಡಬೇಕು.
ಯಾವ ವಿಚಾರವಾಗಿ ನೀವು ವಿದೇಶಕ್ಕೆ ಹೋದ್ರಿ, ಅಲ್ಲಿ ಏನ್ ಮಾಡಿದ್ರಿ?
ಅಂತಾರಾಷ್ಟ್ರೀಯ ಕಾನೂನುಗಳನ್ನ ತಿಳ್ಕೊಂಡಿದ್ದಂಥ ಮಹಾನ್ ಮೇಧಾವಿ ನಂಜುಂಡಸ್ವಾಮಿ. ಸುಲಭ ಅಲ್ಲ ಮನುಷ್ಯ. ಅವ ಎಷ್ಟು ಉಗ್ರರೂಪ ಇತ್ತೋ ನಂಜುಂಡನೇ ಆತ.
ಈ BT ಇರ್ಬೋದು, ಅಂದ್ರೆ ಕುಲಾಂತರ ತಳಿ ಇರ್ಬೋದು, ಅಥವಾ ಈ KFC, ಇದು ಮಾನಸಿಕವಾಗಿ ಮಾನವನಿಗೆ ಮತ್ತೆ ಕೃಷಿಗೆ ಎರಡಕ್ಕೂ ಅನಾನುಕೂಲ ಅನ್ನೋದಾದ್ರೆ ಯಾಕೆ ಈ ಸರ್ಕಾರಗಳು ಅದನ್ನ ಮೈ ಮೇಲೆ ಎಳ್ಕೊಂಡು? ಈ ಪೊರ್ಕೆ ಚಳುವಳಿ ಮತ್ತೆ ಈ ಚಪ್ಪಲಿ ಚಳುವಳಿ ಆದ ನಂತರ ಇನ್ನೊಂದಷ್ಟು ಚಳುವಳಿಗಳನ್ನ ನೀವು ಹುಟ್ಟಾಕಿದ್ರಿ ನೀವೆಲ್ಲ ಸೇರಿ. ನಗು ಚಳುವಳಿ ಅನ್ನುವಂಥದ್ದು, ಬಾರುಕೋಲ್ ಚಳುವಳಿ, ಉಗುಳು ಚಳುವಳಿ, ಇದೆಲ್ಲ ಹೇಗ್ ಬಂತು ಮತ್ತೆ ಯಾವ ಸಂದರ್ಭದಲ್ಲಿ ಮಾಡಿದ್ರು?
ಬಾರ್ಕೋಲ್ ಚಳುವಳಿ ಪ್ರಾರಂಭ ಆದದ್ದು ರೈತನ ಅಸಹನೆಯ ಕಟ್ಟೆ ಒಡೆದಾಗ, ಅರ್ಥಾತ್ ವಿದ್ಯುತ್ ಇಲಾಖೆಯ ಅವಿವೇಕ ಒಂದು, ಕಂದಾಯ ಇಲಾಖೆಯ ರೈತ ವಿರೋಧಿ ನಡವಳಿಕೆಗಳನ್ನ ಖಂಡಿಸಿ ಇನ್ನು ಮುಂದೆ ನಾವು ಬರೀ ಮಾತಲ್ಲಿ ಬರೋದಿಲ್ಲ, ಕೈಲಿ ನಮ್ಮ ಆಯುಧನೂ ಹಿಡ್ಕೊಂಬರ್ತೀವಿ ಅಂಥೇಳಿ ಅದನ್ನು ಒಂದು ಸಾಂಕೇತಿಕವಾಗಿ ನಮ್ಮದು ಅಸ್ತ್ರ ಅಂಥೇಳಿ ಅದನ್ನು ಪ್ರಯೋಗ ಮಾಡ್ತೀವಿ ಅಂತಕ್ಕಂಥ ಒಂದು ಕರೆ ಕೊಟ್ಟರು.
ಪ್ರಯೋಗ ಆಗ್ಲಿಲ್ಲ ಅಲ್ಲ?
ಪ್ರಯೋಗ ಎಲ್ಲೋ ಅಲ್ಲಲ್ಲೇ, ಅಂದರೆ ಅದು ಸಾಂಕೇತಿಕವಾಗಿ ಸಾರ್ವಜನಿಕವಾಗಿ ಬೀಸಿದ್ದಷ್ಟೇ, ವ್ಯಕ್ತಿಗತವಾಗಿ ಯಾರ ಮೇಲೆ ಕಪಾಳ ಮೋಕ್ಷ ಮಾಡಿದ್ದಾರೆ ನಂಜುಂಡಸ್ವಾಮಿಯವರು.
ಅಲ್ಲ, ಸಾಂಕೇತಿಕ ಅಂದ್ರೆ ಅಷ್ಟಕ್ಕೆ
ನಾವು ಆ ದಾಟಿನಲ್ಲೇ ಲೈನ್ ಮನ್ ಹೊಡೆದಿದ್ದೀವಿ. ಆಮೇಲೆ ನಾವೇ ನಮಗೆ ನಾವೇ ಅದನ್ನು ಹೌದು ಸರಿಯಲ್ಲ ಅಂತೇಳಿ ನಾವು ಅದನ್ನು ಭಾಳ ಇದು ಮಾಡ್ಕೊಂಡಿದ್ದೀವಿ, ನೊಂದ್ಕೊಂಡಿದ್ದೀವಿ. ಆ ವ್ಯಕ್ತಿ ಹತ್ರ ಕರೆದು ಮಾತಾಡಿದ್ದೀವಿ ಆಮೇಲೆ. ಸೊ ಇದು ನಂತರದಲ್ಲಿ ನಗುವ ಚಳವಳಿ. ತುಂಬ ಕೆಟ್ಟದ್ದಾಗಿ ರೈತ ಪರ ನೀತಿಗಳೇ ಘೋಷಣೆ ಮಾಡ್ತಿರಲಿಲ್ಲ, ಬಜೆಟಲ್ಲಿ ಹೇಳದ ರೀತಿ ನಡ್ಕೋತಿರ್ಲಿಲ್ಲ. ಸೊ ಏನು ರೀ ಇವರು ಇವು ತಲೆಯಲ್ಲಿ ಏನು ತುಂಬಿದ್ದು, ಸಗಣಿ ತುಂಬಿದೆಯಾ ಅಂಥೇಳಿ, ಇವು ಇಂತಿಂಥವ್ರು ಅಸಹ್ಯ ಅಂಥೇಳಿ ವಿಧಾನಸೌಧದ ಮುಂದೆ ಒಂದು ನಗುವ ಚಳವಳಿ ಕರೆ ಕೊಟ್ಟರು. ನಕ್ಕು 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 ಅದು ದೊಡ್ಡ ಇಡೀ ಜಗತ್ತಲ್ಲೇ ಪ್ರಸಿದ್ಧ ಆಯ್ತದು ನಗುವ ಮುಖಾಂತರ.
ಇದು ಒಂದು ಚಳುವಳಿ ಈ ರೀತಿಯಲ್ಲೂ ಮಾಡಬಹುದಾ?
ಎಸ್, ಮಾಡಲಿಕ್ಕೆ ಸಾಧ್ಯ ಅದೇ ಅಂಥೇಳಿ. ಆಮೇಲೆ ನಾವು ಯುರೋಪ್ಗೆ ಹೋಗ್ತೀವಿ 99ರಲ್ಲಿ. ಆಗ ಅಲ್ಲಿಯವರು oh laughing parade teams are come from India ಅಂತೇಳಿ ಸುದ್ದಿ ಮಾಡ್ತಾರಲ್ಲಿ. ಭಾರತದ ನಗುವ ಚಳುವಳಿಕಾರರು ನಮ್ಮಲ್ಲಿ ಬಂದಿದ್ದಾರೆ ಅಂತೇಳಿ ದೊಡ್ಡ ಸುದ್ದಿ ಆಯ್ತದಲ್ಲಿ. ಸೊ ಅದರ ಅರ್ಥ ಎಲ್ಲ ನಾವು ಅಂಗಚೇಷ್ಟೆ ಅಂತ ಹೇಳ್ತೀವಿ, ಕೆಲವು ಕೈ ಸನ್ನೆ, ಬಾಯಿ ಸನ್ನೆ, ಕಣ್ಣು ಸನ್ನೆ ಅಂತ ಹೇಳ್ತೀವಿ. ಇದು ಒಂದು ಕ್ರಿಯೆ ಅದು. ಅಂದರೆ ನಗುವ ಚಳುವಳಿ, ಪೊರ್ಕೆ ಚಳುವಳಿ, ಬಾರ್ಗೋಲ್ ಚಳುವಳಿ, ರಸ್ತೆಗೆ ಅಡ್ಡ ನಮ್ಮ ಬಂಡಿಗಳನ್ನ ಇಟ್ಟು ಚಳುವಳಿ ಮಾಡೋದು.
ಮತ್ತೆ ಈ ಉಗುಳುವ ಚಳುವಳಿ ಎನ್ನುವಂಥದ್ದು
ಉಗಿಯುವುದು ಅಂದರೆ ಮುಖಕ್ಕೆ ಉಗಿಬೇಕು, ಅದು ಬೇರೆ ರೀತಿ ಸಾರ್ವಜನಿಕವಾಗಿ ಅವನನ್ನು ಕಂಡಮ್ ಮಾಡ್ದಂಗೆ ಆಗ್ತದೆ, ಅಪಮಾನ ಮಾಡ್ದಂಗೆ ಆಗ್ತದೆ. ಆ ಮಟ್ಟಕ್ಕೆ ಆಗಬಾರ್ದು. ವ್ಯಕ್ತಿಗತವಾಗಿ ಅವೆಲ್ಲ ಸ್ವರೂಪ ಪಡ್ಕೊಳ್ತವೆ.
ಅಂದ್ರೆ ಅದು ಬಂದಿದ್ದಂತೂ ನಿಜ, ಮಾಡ್ಬೇಕು ಅಂತ
ಚರ್ಚೆ ಬಂತು. ಚರ್ಚೆ ನಮ್ಮಲ್ಲಿ ಸಾತ್ವಿಕ ಮನಃಶಕ್ತಿಯ ರುದ್ರಪ್ಪನವ್ರು ಇದ್ರಲ್ಲ, ಅವರು ಗಾಂಧಿ ವಿಚಾರದಲ್ಲಿ ಆ ರೀತಿಯಲ್ಲೇ ಹೋಗಬೇಕು ಅನ್ನುವಂಥ ಒಂದು ಸ್ಪಷ್ಟತೆಯನ್ನು ನಮಗೆಲ್ಲ ಮಾಡ್ತಾ ಬಂದರು, ಕೊಡ್ತಾ ಬಂದರು.
ಹಾಗೆ ಈ ಚಳುವಳಿಗಳು ಅಂತ ಬಂದಾಗ ಚಳುವಳಿ ಹುಟ್ಕೊಂಡಿದ್ದೇನೆ ಈ ಬಹಳ ಮುಖ್ಯವಾಗಿ ಈ ಜಪ್ತಿ ಎನ್ನುವಂತ ವಿಚಾರದಲ್ಲಿ. ಇದು ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಜಡ್ಜ್ಮೆಂಟ್ ಬಂತು ಅಂತ. ಸೊ ಅದು ಯಾವ ರೀತಿಯ ಜಡ್ಜ್ಮೆಂಟ್ ಅದು?
ಅದು ಕೂಡ 1982ರ ವರ್ಷದಲ್ಲಿ ಭಾಳ ವಿಶೇಷವಾಗಿ ಎಚ್.ಎಸ್. ರುದ್ರಪ್ಪನವರು ಮತ್ತು ಆ ಭಾಗದ ಒಂದು ಮೂವರು ಸಹಕಾರಿ ಕ್ಷೇತ್ರದಲ್ಲಿ ಭಾಳ ತಿಳ್ಕೊಂಡಿದ್ದಂಥ ರೈತ ಕಾರ್ಯಕರ್ತ ಮುಖಾಂತರ ಹೈಕೋರ್ಟ್ನಲ್ಲಿ ರಿಟ್ ಹಾಕಿದಾಗ ಹಿರಿಯ ನ್ಯಾಯವಾದಿಯೊಬ್ಬರು ಶಾಂತರಾಜ್ ಅಂತೇಳಿ ಅವರು ರಿಟ್ಟನ್ನು ಹಾಕ್ತಾರೆ. ರಿಟ್ ಹಾಕಿ ಅದರಲ್ಲಿ ನ್ಯಾಯಮೂರ್ತಿ ಮಳಿಮಠ್ ಮತ್ತು ನ್ಯಾಯಮೂರ್ತಿ ಸಂಕೇಶ್ವರ ಅಂತೇಳಿ ಅವರ ಪೀಠ ಸಂವಿಧಾನದ ವಿಚಾರವನ್ನು ಚರ್ಚೆ ಮಾಡ್ತದೆ. ರೈತರ ವಿಚಾರದಲ್ಲಿ ರೈತರ ಮನೆ ಎಂಥ ಸಂದರ್ಭದಲ್ಲಿ ಏನೇನು ಜಪ್ತಿ ಮಾಡ್ಬೋದು, ಇವರು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಬ್ರಿಟಿಷರ ಕಾಲದ ನಡವಳಿಕೆ ಇದು ಸರಿಯಲ್ಲ ಅಂತೇಳಿ ಸಿವಿಲ್ ಪ್ರೊಸೀಜರ್ ಕೋಡ್ನ 60, 61N ಪ್ರಕಾರ ಏನೇನು ಮಾಡ್ಬೋದು, ಸಾಲ ಅವನು ಅಥವಾ ಯಾವುದೋ ಬಾಕಿಗೆ ಅವನು ಕಟ್ಟಲಿಲ್ಲ ಅಂದಾಗ ಬಾಕಿಗೆ ವಸೂಲಿ ಮಾಡಲಿಕ್ಕೆ ಏನೇನು ಜಪ್ತಿ ಮಾಡ್ಬೋದು ಅಂತೇಳಿ ಪಟ್ಟಿ ಮಾಡಿ ಅದನ್ನು ಪ್ರಸ್ತುತಪಡಿಸ್ತದೆ.
ಅಂದ್ರೆ ಈಗ ನಮ್ಮಲ್ಲಿ ಇದ್ದಂತ ಜಪ್ತಿಗಿನಲ್ಲಿ ನಿಮ್ಮ ಅಕ್ಕಿ ಹಸಿಟ್ಟಿಂದ ಹಿಡಿದು ಸಾಂಬಾರ ಪದಾರ್ಥಗಳಿಂದ ಹಿಡಿದು ಪಾತ್ರೆ ಪಗಡೆಯಿಂದ ಎಲ್ಲನೇ ಎತ್ಕೊಂಡು ಹೋಗ್ತಿದ್ರು.
ಅದರ
ಆದ್ರೆ ಈಗ ಅದು ಬೇಡ, ಯಾವ್ದನ್ನ ಮಾತ್ರ ತಗೊಂಡು ಹೋಗ್ಬೋದು.
ಆ ಕಾಯ್ದೆ ಪ್ರಕಾರ ಆ ಕಾನೂನಿನ ಒಳಗೊಂಡಿರ್ತಕ್ಕಂಥ ವಿಚಾರದಲ್ಲಿ ಒಂದು ಕುಟುಂಬದಲ್ಲಿ ಒಂದು ವರ್ಷಕ್ಕಾಗಿ ಮಿಕ್ಕವಷ್ಟು ಆಹಾರ ಧಾನ್ಯಗಳನ್ನ ಬಿಡಬೇಕು, ಅದಕ್ಕಿಂತ ಹೆಚ್ಚಿಗೆ ಇದ್ದರೆ ಮಾತ್ರ ಜಪ್ತಿ ಮಾಡಬೇಕು. ಆಮೇಲೆ ಅವನ ವ್ಯವಸಾಯದ ಉಪಕರಣಗಳನ್ನ ಜಪ್ತಿ ಮಾಡುವಂಗಿಲ್ಲ, ಅಡುಗೆಗೆ ಬೇಕಾದಂಥ ಪಾತ್ರೆಗಳು ಸಲಕರಣೆಗಳನ್ನ ಜಪ್ತಿ ಮಾಡುವಂಗಿಲ್ಲ. ಆಮೇಲೆ ಆತ ತನ್ನ ಜಾನುವಾರುಗಳಿಗೆ ಬೇಕಾದಂಥ ಮೇವನ್ನು ಒಂದು ವರ್ಷ ಕಾಲ ಆಗಿ ಮಿಕ್ಕವಷ್ಟು ಮೇವನ್ನು ಜಪ್ತಿ ಮಾಡುವಂಗಿಲ್ಲ. ಆತನ ಎತ್ತಿನ ಬಂಡಿಯನ್ನು, ಆತನ ಮೋಟ್ರ್ ಸೈಕಲನ್ನು, ಆತನ ಸೈಕಲನ್ನು, ಆತ ಕೇಳ್ತಕ್ಕಂಥ ರೇಡಿಯೋವನ್ನು, ಆತ ಆಲಿಸ್ಬೋದಾದಂಥ ಟೆಲಿವಿಷನನ್ನು ಕೂಡ ಜಪ್ತಿ ಮಾಡುವಂಗಿಲ್ಲ ಅನ್ನುವಂಥದ್ದು ಭಾಳ ಇದೆ. ಆಮೇಲೆ 100 ಜೊತೆ ಬಟ್ಟೆಗಳು, ಸೀರೆಗಳು ಉಳಿಸಿ ಹೆಚ್ಚಿಗೆ ಇದ್ದರೆ, ಬೆಲೆ ಬಾಳುವಂಥವಿದ್ದರೆ ಅನ್ನುವಂಥದ್ದು ಒಂದು ಅವಕಾಶ ಪ್ರಸ್ತಾಪ ಚರ್ಚೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಅದು ಸಿವಿಲ್ ಪ್ರೊಸೀಜರ್ ಕೋಡ್ 60, 60N ಪ್ರಕಾರ ಹೀಗೀಗೆ ಇಂಥದ್ದೇ ಮಾಡಬೇಕು ಅನ್ನುವಂಥದ್ದನ್ನ ಕೊಟ್ಟು ಜಪ್ತಿಯಾಗಿದ್ದಂಥ ವಸ್ತುಗಳನ್ನ ಬೇಷರತ್ತಾಗಿ ವಾಪಸ್ ಕೊಡಬೇಕು ಇಷ್ಟು ದಿನದಲ್ಲಿ ಅಂತೇಳಿ ತಾಕೀತು ಮಾಡೋ ಆದೇಶ ಮಾಡ್ತದೆ. ಆ ಒಂದು ಆದೇಶ ಇವತ್ತಿನ ತನಕ ಜೀವಂತವಾಗಿದೆ. ಆ ಕಾರಣಕ್ಕೆ ಇವತ್ತು ಯಾವುದೇ ಅಧಿಕಾರಿಗಳಾಗಲಿ, ಸಹಕಾರಿ ಸಾಲ ಬ್ಯಾಂಕ್ಗಳಾಗ್ಬೋದು, ಬೇರೆ ಸರ್ಕಾರಿ ಯಂತ್ರ ಆಗ್ಬೋದು, ಜಪ್ತಿ ಮಾಡ್ತಕ್ಕಂಥದ್ದು
ಹಾಗೆ ಅದಾದ್ಮೇಲೆ ಒಂದಷ್ಟು ವಿದೇಶಕ್ಕೆ ಹೋಗ್ತೀರಿ, ಒಂದಷ್ಟು ಮಂದಿ ಇಡೀ ಇಂಡಿಯಾದಿಂದಲೇ, ಕರ್ನಾಟಕದವರೇ ಅರ್ಧ ಭಾಗ ಇದ್ರು. ಸೊ ಯಾವ ವಿಚಾರವಾಗಿ ನೀವು ವಿದೇಶಕ್ಕೆ ಹೋದ್ರಿ, ಅಲ್ಲಿ ಏನ್ ಮಾಡಿದ್ರಿ?
ಆ್ಯಕ್ಚುಲಾಗಿ ಜಾಗತಿಕ ಮಟ್ಟದಲ್ಲಿ ಈ ಬಲಾಢ್ಯ ರಾಷ್ಟ್ರಗಳು ಏನೆಲ್ಲ ಇವತ್ತಿಗೂ ಕೂಡ ಬಲಾಢ್ಯ ರಾಷ್ಟ್ರಗಳು, ಅದರಲ್ಲಿ G7 ನಿನ್ನೆ ತಾನೇ ನಡೆದಂಥ ಕೆನಡಾದಲ್ಲಿ ನಡೆದಂಥ G7 ಶೃಂಗಸಭೆ ಏನಿತ್ತು ಅವತ್ತಿಗೂ ಕೂಡ G7 ಇತ್ತು. ಇವನ್ನ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಗೂಂಡಾ ರಾಷ್ಟ್ರಗಳು ಅಂತ ನಮಗೆಲ್ಲ ಮಂದಟ್ಟು ಮಾಡಿದರು. ಈ ಗೂಂಡಾ ರಾಷ್ಟ್ರಗಳ ನಡವಳಿಕೆಯ ಕಾರಣಕ್ಕಾಗಿ ನಮ್ಮಂಥ ಅಭಿವೃದ್ಧಿಶೀಲ ರಾಷ್ಟ್ರಗಳು, ಬಡ ರಾಷ್ಟ್ರಗಳು ಇವ್ರ ಮೇಲೆ ಭಾಳ ನಿರ್ದಾಕ್ಷಿಣ್ಯವಾಗಿ ಕೆಲವು ಕಾನೂನಿನ ವಿಚಾರಗಳನ್ನ ಹೇರ್ತಾ ಬಂದರು. ಇದು ವಿಶ್ವ ವಾಣಿಜ್ಯ ಒಪ್ಪಂದ ಅಂತ ಆಗ್ತದೆ.
WTO.
ಹೌದು, ಗ್ಯಾಟ್ ಒಪ್ಪಂದ ಪ್ರಾರಂಭದಲ್ಲಿ ಅದು WTO ಆಗ್ತದೆ. WTO ಅಂದರೆ ಅದು ವಿಶ್ವ ವಾಣಿಜ್ಯ ಒಪ್ಪಂದನೇ, ಅದು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನು. ಇಲ್ಲಿ ಇದ್ದಂಥ ಕೆಲವು ಷರತ್ತುಗಳ ಪ್ರಕಾರ ಭಾರತದ ಕೃಷಿ ಚಟುವಟಿಕೆಗಳು ಕೂಡ ಈ ಒಪ್ಪಂದದಲ್ಲಿ ಸೇರ್ತದೆ. ಈ ಒಪ್ಪಂದದ ಪ್ರಕಾರ ಭಾರತದಲ್ಲಿ ನೀವು ಏನಾದರೂ ಉತ್ಪನ್ನ ಮಾಡಿರಿ, ಆದರೆ ಸಾಕಷ್ಟು ಉತ್ಪನ್ನ ಮಾಡಿ ಈ ದೇಶಕ್ಕಾಗೋ ಮಿಕ್ಕಷ್ಟು ಮಾಡಿರಿ, ಆದರೆ ನೀವು ಆ ರಾಷ್ಟ್ರಗಳ ಉತ್ಪನ್ನಗಳಿಗೆ ಇಲ್ಲಿ ಮಾರುಕಟ್ಟೆಗಳನ್ನ ಬಿಟ್ಕೊಡ್ಬೇಕು. ಈ ನಿಮ್ಮ ದೇಶದಲ್ಲಿ ಏನು ಬೆಳೆದಿರ್ತೀರೋ ಅಗತ್ಯ ಇರಲಿ ಇಲ್ಲದೇ ಇರಲಿ, ಕೊರತೆ ಇದ್ದರೆ ಓಕೆ, ಕೊರತೆ ಇಲ್ಲ ಅಂದರೂ ಕೂಡ ತರಿಸ್ಕೊಳ್ಳೇಬೇಕಾದಂಥ ಸಂದರ್ಭ. ಆ 8.5% ಪ್ರಾರಂಭಗೊಂಡು ತರಿಸ್ಕೊಳ್ಳೇಬೇಕು, ಆಮದು ಮಾಡಿಕೊಳ್ಳೇಬೇಕು ಈ ದೇಶ ಅಂತೇಳಿ ಆ ಥರದ ಒಂದು ಕಂಡೀಷನ್ ಇರ್ತದೆ. ಇದು ಕೃಷಿ ಕ್ಷೇತ್ರದ ಮೇಲೆ ಭಾಳ ಗಂಭೀರವಾದಂಥ ದುಷ್ಪರಿಣಾಮ ಬೀರ್ತದೆ ಅನ್ನೋ ಕಾರಣಕ್ಕಾಗಿ. ಮತ್ತು ವರ್ಲ್ಡ್ ಬ್ಯಾಂಕು ನೀತಿಗಳು ಸರಿ ಇಲ್ಲ, ಬಲಾಢ್ಯ ರಾಷ್ಟ್ರಗಳು ಹೇಳ್ದಂಗೆ ಅವ್ರ ಸಾಲದ ಷರತ್ತುಗಳು ನಿಬಂಧನೆಗಳನ್ನ ಹೇರ್ತಿತ್ತು, ಅದನ್ನು ವಿರೋಧ ಮಾಡಲಿಕ್ಕೆ. ಆಮೇಲೆ ಸ್ವಿಟ್ಜರ್ಲೆಂಡ್ ಬ್ಯಾಂಕಲ್ಲಿ ಏನೆಲ್ಲ ಗೌಪ್ಯವಾಗಿ ನಿಧಿಗಳನ್ನ ಶೇಖರಣೆ ಮಾಡಿ ಅಲ್ಲೋಗಿ ಡೆಪಾಸಿಟ್ ಮಾಡಿ ಇಟ್ಟಿದ್ರು. ಅಲ್ಲಿ ಡೆಪಾಸಿಟ್ ಮಾಡೋದಂದರೆ ಈ ದೇಶದ ಯಾರೋ ಒಬ್ಬ ಕುಬೇರ ಒಂದು $60,000 ಅಲ್ಲಿಟ್ಟವನೇ ಅನ್ನೋದಾದರೆ ಭಾರತದ ವಿದೇಶಿ ಕರೆನ್ಸಿ ಪ್ರಕಾರ ಅವನು ಅಲ್ಲಿ ಬಾಡಿಗೆನ ರೆಂಟ್ನ ಪಾವತಿ ಮಾಡಬೇಕು ಸ್ವಿಸ್ ಗೌರ್ಮೆಂಟ್ಗೆ. ಅದರಲ್ಲಿ ಅವರು ನಮ್ಮಂಥ ರಾಷ್ಟ್ರಗಳಿಗೆ ವಾಪಸ್ಸು 0.25%ನ ಅಭಿವೃದ್ಧಿ,
ನಮ್ದೇ ಹಣನ ಯಾವುದೋ ರೀತಿಯಲ್ಲಿ ಸಂಪಾದನೆ ಮಾಡಿ ಅವ್ರಿಗೆ ಬಾಡಿಗೆ ಕೊಟ್ಟು ಹಣ ಇಸ್ಕೊಳ್ಳುವಂಥದ್ದು, ಅದ್ರಲ್ಲಿ ಬಂದಂತದ್ದು 2.5% ನಮ್ಗೆ ಕೊಡುವಂಥದ್ದು.
ಅದು ರಹಸ್ಯವಾಗಿ ಕಾಪಾಡ್ತಾರಲ್ಲಿ. ಸೊ ಇದು ಈ ರಹಸ್ಯವನ್ನು ಹೊರತೆಗಿಬೇಕು, ಈಚೆಗೆ ಹಾಕಿ ಬಹಿರಂಗಪಡಿಸಿ ನೀವು ಇಡೀ ದೇಶದ ದುಡಿಯೋ ವರ್ಗಕ್ಕೆ ಅವಮಾನ ಮಾಡ್ತಾ ಇದ್ದೀರಿ ಅಂಥೇಳಿ ಆ ಸ್ವಿಸ್ ಬ್ಯಾಂಕ್ ಮುಂದೆ ಪ್ರತಿಭಟನೆ ನಡೀತದೆ.
ಯಾವ ರೀತಿ ಆ ಸ್ವಿಸ್ ಬ್ಯಾಂಕ್ ಮುಂದೆ ನಡೆದಂತ ಪ್ರತಿಭಟನೆ ಯಾವ ರೀತಿ?
ಭಾಳ ರೋಚಕವಾಗಿತ್ತು. ಅಲ್ಲಿ ಮೊದಲೇ ಅಲ್ಲಿ ಒಕ್ಕೂಟಗಳು ಜಗತ್ತಿನ 70 ರಾಷ್ಟ್ರಗಳು ಸೇರಿದಂಥ ಸಂದರ್ಭ ನಮ್ಮ ಅವ್ರ ಜೊತೆಗೆ, ಭಾರತದ ಟೀಮ್ ಜೊತೆಗೆ.
ಅವರೆಲ್ಲ ಸೇರಿ ಅಲ್ಲಿ ಸ್ವಿಟ್ಜರ್ಲೆಂಡ್ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿರ್ತಾರೆ ಅಲ್ಲಿ ಸಂಘಟನೆಯ ಪ್ರಮುಖರು. ಸೊ ಆ ಹಿನ್ನೆಲೆಯಲ್ಲಿ ಮಾತುಕತೆಗೆ ಆಹ್ವಾನ ಮಾಡ್ತೀವಿ. ಸ್ವಿಸ್ ಬ್ಯಾಂಕ್ನ ವೈಸ್ ಪ್ರೆಸಿಡೆಂಟು, ಆ ಸ್ವಿಸ್ ಗೌರ್ಮೆಂಟ್ನ ಫಿನಾನ್ಸ್ ಮಿನಿಸ್ಟ್ರು, ಅವರು ಎಲ್ಲ ಕೂಡ ಭಾಗಿಯಾಗ್ತಾರೆ, ಆ ಟೀಮೆಲ್ಲ ಭಾಗಿಯಾಗ್ತಾರೆ. ನಮ್ಮಲ್ಲಿ ಪ್ರೊಫೆಸರು ಬೇರೆ ಬೇರೆ PGA people's global action ಅಂತೇಳಿ ಅದು ಟೀಮ್ ಇರ್ತದೆ, ಲಾ ವಯಾ ಕ್ಯಾಂಪಸಿನ ಅಂತ ಅದರ ಹೆಸರು ಕೂಡ. ಅವರು ಆ ಪ್ರತಿನಿಧಿಗಳೆಲ್ಲ ಸೇರಿ ಚರ್ಚೆ ಆಗುವಾಗ ನಾವೆಲ್ಲ ವೀಕ್ಷಕರಾಗಿ ಕೊಳ್ತಿರ್ತೀವಿ. ಆ ಸಂದರ್ಭದಲ್ಲಿ ಅವನು ಸ್ವಿಸ್ ಬ್ಯಾಂಕ್ನ ಹೆಡ್ಡು ಆತ ಮಾತನಾಡ್ತಾ ಹೇಳ್ತಾನೆ, ಇಲ್ಲ ಇದು ನಾವು ನಮ್ಮ ರಕ್ಷಣೆ, ಅದು ನಾವು ಯಾರೇ ತಂದಿಟ್ಟರು ನಾವು ಇಟ್ಕೋತೀವಿ, ಅದಕ್ಕೆ ನಾವು ರಕ್ಷಣೆ ಕೊಡ್ತೀವಿ, ಅದಕ್ಕೆ ನಾವು ಅದಕ್ಕೆ ಅಗತ್ಯವಾದಂಥ ಬಾಡಿಗೆ ರೂಪದಲ್ಲಿ ನಾವು ಸರ್ವಿಸ್ ಇದನ್ನು ತಗೋತೀವಿ ನಾವು ಅಂತೇಳಿ ಡಿಪೆಂಡ್ ಮಾಡ್ಕೋತಾರೆ.
ಸರ್ವಿಸ್ ಚಾರ್ಜ್ ತಗೊಂತೀವಿ.
ಇದು ಸೂಕ್ತ ಅಲ್ಲ ನೀವು ಹೇಳ್ತಾ ಇರೋದು, ನಮ್ಮಂಥ ಅಭಿವೃದ್ಧಿ ಬಡದೇಶವನ್ನು ಲೂಟಿ ಹೊಡೆದು ತೊಗೊಂಬಂದಿರ್ತಕ್ಕಂಥವ್ರ ಹಣದ ಮೂಲ ಏನು ಅಂತ ಗೊತ್ತಿಲ್ಲದೇನೆ ಹಣ ಅವ್ನು ನೈಜವಾಗಿ ಸಂಪಾದನೆ ಮಾಡಿದಾನ ಅಥವಾ ಅನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡಿದಾನ, ಲೂಟಿ ಹೊಡೆದಿದ್ದಾನ, ಅಂಥ ಹಣ ನಿಮ್ಮ ಮೇಲೆ ಡೆಪಾಸಿಟ್ರೆ ಇಡೀ ದೇಶಕ್ಕೆ ನಮಗೆ
ಅವ್ನು ನ್ಯಾಯವಾದ ಮಾರ್ಗದಲ್ಲಿ ಪಡ್ಕೊಂಡಿದ್ರೆ ಅವ್ನು ಇಲ್ಲೇ ಇಟ್ಕೋತಿದ್ದ ಹಣನ.
ಇಟ್ಕೋತಿದ್ದ. ಅನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡಿ ಗಂಟು ಮಾಡಿ ಅಲ್ಲಿಟ್ಟಿರೋದ್ರಿಂದ ಇದು ಅಕ್ಷಮ್ಯ, ಆ ದೇಶಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಆಗ್ತದೆ, ಅಲ್ಲಿಯ ದುಡಿಯೋ ವರ್ಗವನ್ನು ಎಕ್ಸ್ಪ್ಲಾಯ್ಟ್ ಮಾಡೋದ್ರಿಂದ ಅವ್ರಿಗೆ ಮಾಡ್ತಕ್ಕಂಥ ಒಂದು ಸಾಮಾಜಿಕ ದ್ರೋಹ ಆಗ್ತದೆ ಅಂತೇಳಿ ಇದನ್ನೆಲ್ಲ ಹೇಳಿದ ಮೇಲೆ ಅಲ್ಲಿದ್ದಂಥ ಪ್ರತಿಭಟನೆಕಾರರು ಅವ್ರ ಮುಖಕ್ಕೆ ಹೋಗಿ ಒಂದು ದೊಡ್ಡ ಐಸ್ ಪ್ಲಾಸ್ಟರ್ನ ಹಾಕಿ ಮುಖಕ್ಕೆ ಬಡಿತಾರೆ, ಹಿಡ್ಕೊಂಬಿಡ್ತಾರೆ ಅವನು
ಯಾರಿಗೆ? ವ್ಯವಸ್ಥಾಪಕ ನಿರ್ದೇಶಕ ಅಂತ ಹೇಳಿ ಏನು
ಸ್ವಿಸ್ ವ್ಯವಸ್ಥಾಪಕ ಅವನಿಗೆ, ಹೌದು ಸ್ವಿಸ್ ಹೆಡ್ಗೆ. ಆಮೇಲೆ ಏನೇನೋ ಆಮೇಲೆ ಬೇರೆ ಯಾರೂ ಕೂಡ ಅಲ್ಲಿ ಅದನ್ನು ಬೇರೆಯವ್ರು ಯಾರು ಹೋಗಿ ಅಟ್ಯಾಕ್ ಮಾಡಿ ಕಿತ್ತಾಕೋಕೆ ಹೋಗೋದಿಲ್ಲ, ಅವರಿಬ್ಬರೇ, ಒಬ್ಬ ಹಿಡ್ಕೋತಾನೆ, ಒಬ್ಬ ಅವ್ನು ಬಿಡಿಸ್ಕೊತಾನೆ, ಹಿಡ್ಕೋತಾನೆ ಬಿಡಿಸ್ಕೊತಾನೆ. ಸೊ ಇದು ನಡೀತದೆ, ಸುಮಾರು ಕೆಲವು ನಿಮಿಷಗಳ ಕಾಲ ನಡೀತದೆ. ಮತ್ತೊಬ್ಬನಿಗೂ ಅದೇ ರೀತಿ ಮಾಡ್ತಾರೆ, ಸ್ವಿಸ್ ಅಲ್ಲಿಯ ಸ್ವಿಟ್ಜರ್ಲೆಂಡ್ನ ಒಬ್ಬ ಫಿನಾನ್ಸ್ ಮಿನಿಸ್ಟ್ರಿಗೆ. ಸೊ ಈ ಘಟನೆಗಳು ದೊಡ್ಡ ಸುದ್ದಿ ಆಗ್ತದೆ. ಸೊ ಅದು ಆಗ ಸ್ವಿಸ್ ಬ್ಯಾಂಕು ಕಣ್ ತೆರೀತದೆ, ಒಂದು ಎಚ್ಚರಿಕೆ, ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡದೇ ಇರತಕ್ಕಂಥ ನಿಮ್ಮ ದೇಶದ ಬ್ಯಾಂಕ್ ನೀತಿ ಸರಿ ಇಲ್ಲ ಅಂತೇಳಿ ಛೀಮಾರಿ ಮಾಡ್ತೀವಿ, ಧಿಕ್ಕಾರಕ್ಕೆ ಹೋಗ್ತೀವಿ, ಆ ನಡವಳಿಕೆಗಳನ್ನ ಖಂಡಿಸ್ತೀವಿ. ಇದು ನಮಗೆ ಧೈರ್ಯ ತಂದದ್ದು ನಂಜುಂಡಸ್ವಾಮಿ ಅಂತ ಒಬ್ಬ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟು, ಅಂತಾರಾಷ್ಟ್ರೀಯ ಕಾನೂನುಗಳನ್ನ ತಿಳ್ಕೊಂಡಿದ್ದಂಥ ಮಹಾನ್ ಮೇಧಾವಿ ನಂಜುಂಡಸ್ವಾಮಿ. ಸುಲಭ ಅಲ್ಲ ಮನುಷ್ಯ, ಎಷ್ಟು ಉಗ್ರರೂಪ ಇತ್ತೋ ನಂಜುಂಡನೇ ಆತ. ಹಾಗಾಗಿ ನಮ್ಮೊಳಗಡೆ ಒಂದು ಎಲ್ಲ ರೀತಿಯ ಅನ್ಯಾಯದ ವಿರುದ್ಧ ಚಾಲೆಂಜಾಗಿ ತಗೊಳ್ಬೇಕಾದ್ರೆ ನಂಜುಂಡಸ್ವಾಮಿಯ ಒಂದು ಧೀಶಕ್ತಿ ನಮಗೆ ಪ್ರೇರಣೆಯಾಗಿ ನಿಲ್ತದೆ. ನಮ್ಮೆಲ್ಲ ವಿಚಾರಗಳಿಗೆ ನಮ್ಮ ನಾಲಿಗೆಗೆ ಶಕ್ತಿ ತುಂಬದೆ ಅಂದರೆ ನಮ್ಮ ಯೂನಿವರ್ಸಿಟಿಗಳಲ್ಲ, ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಕೊಟ್ಟಂಥ ಕೊಡುಗೆ ಅದು.
ಯೂನಿವರ್ಸಲ್ ಅವರ ಜ್ಞಾನ.
ಸೊ ಹೀಗೆ ಚಳುವಳಿಗಳು ನಮಗೆ ಭೌತಿಕವಾಗಿ ಒಂದಷ್ಟು ಬೆಳವಣಿಗೆ ಆಗಲಿಕ್ಕೆ, ಜಗತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ನನ್ನ ಪುಟ್ಟ ಹಳ್ಳಿನ ಅರ್ಥ ಮಾಡ್ಕೊಳ್ಳಿಕ್ಕೆ, ಅಥವಾ ನನ್ನ ಪುಟ್ಟ ಸಂಸಾರವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ನನ್ನ ಜಮೀನಲ್ಲಿರ್ತಕ್ಕಂಥ ಒಂದು ಕೀಟವನ್ನು ನಾನು ಗ್ರಹಿಸಿ ಅರ್ಥ ಮಾಡ್ಕೊಳ್ಳಿಕ್ಕೆ, ಒಂದು ಅಳಿಲಿನ ಬಗ್ಗೆ ತಿಳ್ಕೊಳ್ಳಿಕ್ಕೆ ನನಗೆ ಈ ಚಳುವಳಿ ಸಾಧ್ಯ ಮಾಡಿಕೊಡ್ತದೆ. ನನಗೆ ಯಾವುದೇ ಪುಸ್ತಕಗಳು ಆ ಪ್ರಮಾಣದಲ್ಲಿ ನಮಗೆ ಕೊಟ್ಟದ್ದಲ್ಲ. ಯೂನಿವರ್ಸಿಟಿ ಜ್ಞಾನವನ್ನು
ಒಂದು ಬರವಣಿಗೆ ಮತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತ ಯೂನಿವರ್ಸಿಟಿ ಅಷ್ಟೇ ಕೊಡ್ತು, ಅದು ಜ್ಞಾನವನ್ನ ಕೊಟ್ಟಿದ್ದು ನಿಮ್ಗೆ ಓವರ್ ಆಲ್ ಯೂನಿವರ್ಸಲ್. ಸೊ ಅದೇ ಈ ಸ್ವಿಸ್ ಅಂತ ಬಂದಾಗ ಇದು ಇನ್ನೂ ನಡೀತಾನೆ ಇದೆ. ನೀವ್ ಹೇಳ್ತಾ ಇರೋದು 90ರ ದಶಕದ್ದು, ಇನ್ನೂ ನಡೀತಾನೆ ಇದೆ. ಆದ್ರೂ ಅದಿಲ್ಲೂ ಇದುವರೆಗೂ ಪ್ರತಿಫಲ ಸಿಗ್ತಾ ನಮ್ಗೇನಾದ್ರೂ?
ನಾನು ಹೇಳಿದೆ G7 ಗುಂಡಾ 7 countries ಅಂತೇಳಿ. ಸೊ ಹೀಗೆ ಅಮೇರಿಕಾ ಇರ್ಬೋದು, ರಷ್ಯಾ ಇರ್ಬೋದು, ಜಪಾನ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಹೀಗೆ ಈ ಯುರೋಪ್ ರಾಷ್ಟ್ರ, ಇನ್ನು ಕೆಲವು ಬಲಾಢ್ಯ ರಾಷ್ಟ್ರಗಳು, ಈ ಗುಂಡಾ 7 ರಾಷ್ಟ್ರಗಳು ಏನಿದ್ದಾವೆ ಅಂದರೆ ಅವರು ಹಣಕಾಸು ವಿಚಾರದಲ್ಲಿ ಜಗತ್ತಿನ ಇನ್ನುಳಿದ ರಾಷ್ಟ್ರಗಳು ತಮ್ಮ ಮುಷ್ಟಿಯಲ್ಲೇ ಇರಬೇಕು, ತಮ್ಮ ಮುಷ್ಟಿಯಲ್ಲೇ ಇರಬೇಕು. ಅದಕ್ಕೆ ಇವತ್ತಿನ ಪ್ರಸ್ತುತ ಚಲಾವಣೆಯಲ್ಲಿರ್ತಕ್ಕಂಥ ಯುದ್ಧಗಳು, ಯುದ್ಧ ಶಸ್ತ್ರಗಳು, ಅಣುಬಾಂಬ್ಗಳು ಇವೆಲ್ಲ ಬಲಾಢ್ಯ ರಾಷ್ಟ್ರಗಳ ಇದು ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಈ ಎಲ್ಲ ರೀತಿಯ ವ್ಯಾವಹಾರಿಕ ಒಪ್ಪಂದಗಳು
ಅದೇ ಈ ವಿಶ್ವ ವಾಣಿಜ್ಯ ಒಪ್ಪಂದ ಅಂತ ಬಂದಾಗ, WTO ಅಂತ ಬಂದಾಗ, ಸೊ ಅದು ಯಾರ ಕಾಲದಲ್ಲಿ ಆಯ್ತು? ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತೆ ಅಂದಿನಿಂದ ನಡ್ಕೊಂಡು ಬರ್ತಾ ಇದೆ. ಇದೊಂದು ದ್ರೋಹ, ಅದರಲ್ಲಿ ಕೃಷಿಕರಿಗೆ ಬಹಳಷ್ಟು ದ್ರೋಹ ಆದಂಥದ್ದು.
ಬಳಕೆದಾರರಿಗೂ ದ್ರೋಹ ಆಗ್ತದೆ. ಒಂದು ಸೈಡಲ್ಲಿ ಉತ್ಪಾದಕರಿಗೆ ಹೆಚ್ಚಿನ ದ್ರೋಹ, ವಂಚನೆ, ಮೋಸ ಆದರೆ ಬಳಕೆದಾರನ ವ್ಯಾಪಕವಾಗಿ ಶೋಷಣೆ ಮಾಡಲಿಕ್ಕೆ WTO ಅವಕಾಶ ಮಾಡಿಕೊಡ್ತದೆ. ಸೊ ಹೇಗೆ ಅಂದರೆ ಭಾಳ ಸರಳವಾದಂಥ ಉದಾಹರಣೆ ನೋಡಿ, ಯಾವುದೋ ಒಂದು ಬಲಾಢ್ಯ ರಾಷ್ಟ್ರದ ಒಂದು ಔಷಧಿ ಕಂಪನಿ ಈಗ ಕಳೆದ 30 ವರ್ಷಗಳ ಹಿಂದೆ, ಇದಕ್ಕೂ ಪೂರ್ವದಲ್ಲಿ ನರಸಿಂಹರಾವ್ ಕಾಲದಲ್ಲಿ ಇದು ಈ ವಿಶ್ವ ವಾಣಿಜ್ಯ ಒಪ್ಪಂದ ಗ್ಯಾಟ್ ಮುಖಾಂತರ ಆರ್ಥರ್ ಡಂಕಲ್ ಸೃಷ್ಟಿ ಮಾಡಿಕೊಡ್ತಾನೆ. ಜಗತ್ತೆಲ್ಲ ಈ ರೀತಿ ಇದ್ದರೆ ನಾವು ಸರ್ವೈವ್ ಆಗ್ಬೋದು ಅಂತೇಳಿ ಆ ಬಲಾಢ್ಯ ರಾಷ್ಟ್ರಗಳನ್ನೆಲ್ಲ ಕೂಡಿಸ್ಕೊಂಡು ಮೀಟ್ ಮಾಡಿ ಅವ್ರಿಗೆಲ್ಲ ಪಾಠ ಮಾಡಿ ನೀವು ಇಂಥದ್ದೊಂದು ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಅವನು ಹೇಳಿದ್ಮೇಲೆ ಆ ಡಂಕಲ್ ಡ್ರಾಫ್ಟ್ ಆಯ್ತದೆ, ಡಂಕಲ್ ಡ್ರಾಫ್ಟು ಗ್ಯಾಟ್ ಆಯ್ತದೆ, ಗ್ಯಾಟ್ ಆದಮೇಲೆ WTO ಆಯ್ತದೆ. ಸೊ ಹೀಗೆ ಇದು ಬಂದ ಮೇಲೆ ಅಲ್ಲಿಂದ ಮುಂದುವರೆದು ನರಸಿಂಹರಾವ್ ಕಾಲಕ್ಕೂ ಬರ್ತದೆ. ಮತ್ತು ಮನಮೋಹನ್ ಸಿಂಗ್, ಹೌದು,
ಮನಮೋಹನ್ ಸಿಂಗ್ ಆದ್ಮೇಲೆ
ಇವತ್ತಿಗೂ ಕೂಡ ಕೃಷಿ, ಭಾರತದ ಕೃಷಿ ಏನು ಒಳಪಟ್ಟಿದೆಯೋ ಅದನ್ನು ಈಚೆ ತರಲಿಕ್ಕೆ NDA government ಕೂಡ ಮನಸ್ಸು ಮಾಡಿಲ್ಲ. ಸೊ ಇನ್ನೂ ಉಳ್ಕೊಂಡಿದೆ.
ಅದರಲ್ಲಿ ಈ WTOಗೆ ಸಂಬಂಧಪಟ್ಟಂಗೆ ಅತಿ ಹೆಚ್ಚು ಒಂದು ಸತ್ಯಾಗ್ರಹವನ್ನ, ಧರಣಿಗಳನ್ನ ಈ BT
ಅದು ಇನ್ನೊಂದು ರೀತಿ. ಒಂದು ವ್ಯಾಪಾರ ವಹಿವಾಟಿನ ನಡವಳಿಕೆಗೆ, ಉತ್ಪತ್ತಿಗೆ ಸಂಬಂಧಪಟ್ಟಂಥ ಅಂಶಗಳು, ಕೃಷಿ ಸಂಬಂಧಪಟ್ಟಂಗೆ, ಆರೋಗ್ಯ ಸಂಬಂಧಪಟ್ಟಂಗೆ, ಸೇವಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅದರಲ್ಲಿ ಅಡಕಾಗವೆ. ಮತ್ತು ಈಗ ನೀವು ಪ್ರಸ್ತಾಪ ಮಾಡಿದಂಥ ಕುಲಾಂತರಿ ತಳಿ ಇದೆಯಲ್ಲ, ಇದು ಬಹುರಾಷ್ಟ್ರೀಯ ಕಂಪನಿಗಳ ಹುನ್ನಾರ.
ಕುಲಾಂತರಿ ತಳಿ.
ಅದರಲ್ಲಿ ಭಾಳ ಮುಖ್ಯವಾಗಿ ಮತ್ತಿದೆ ಬಲಾಢ್ಯ ರಾಷ್ಟ್ರಗಳು ಹೇಗೆ ಮಾಡ್ತವೆ ಹುನ್ನಾರ. ನಾನು ಯಾವ ಕ್ಷೇತ್ರವನ್ನು ಹಿಡ್ಕೊಂಡ್ರೆ ನಮ್ಮೊಳಗಡೆ ಯಾವತ್ತು ಸದಾ ನಮ್ಮ ಹತ್ರ ನಮಗೆ ಬಾಂಡೆಡ್ ಲೇಬರ್ಸ್ ಆಗಿರ್ತಾರೆ ಈ ದೇಶಗಳು ಅನ್ನೋದು ಮುಖ್ಯ. ಹೇಗೆ ಬೀಜ ಕಂಪನಿ ಬೀಜ ಹಿಡ್ಕೊಂಡ್ರೆ ಎಲ್ಲ ಹಿಡ್ಕೊಂಡಂಗೆ, ನೀವು ಉತ್ಪಾದನೆ ಹಿಡ್ಕೋಬೋದು, ಆಹಾರ
ಆರಂಭನೇ ಅದು ಬೀಜ, ನೀವು ಭೂಮಿ ಬಿತ್ತೋದೇ ಬೀಜ, ಅಲ್ಲಿಂದ ಆರಂಭ.
ಹೌದು ಆರಂಭ. ಆಮೇಲೆ ಈ ಬೀಜದ ಮೇಲೆ ಕುಲಾಂತರಿ ತಳಿ, ಕುಲನಾಶಕ ತಳಿ, ಹೀಗೆ ಕುಲ, ಆಮೇಲೆ ಕುಲ ಪ್ರಭೇದನೆ ಬೇರೆ ಮಾಡ್ತಾರೆ. ಒಂದು ಕುಲಾಂತರಿ ಎನ್ನುವಾಗ ಈ ಸಸ್ಯದ ಸ್ವರೂಪನ ಬೇರೆ ಬೇರೆ ಪಾಲಿನೇಷನ್ಗೆ ಒಳಪಡಿಸ್ತಕ್ಕಂಥದ್ದು, ಬೀಜದ ಸಂದರ್ಭಕ್ಕೆ ಅದನ್ನು ವಿಕೃತಗೊಳಿಸ್ತಕ್ಕಂಥದ್ದು, ವಿಕೃತ ಬೀಜ ತಂತ್ರಜ್ಞಾನ, ಗಾತ್ರ ಜಾಸ್ತಿ ಮಾಡೋದು, ಪ್ರಾಣಿಯ ಜೀನ್ಸ್ ತೆಗೆದು ಸಸ್ಯಕ್ಕೆ ಮಾಡಿ ಅಲ್ಲಿ ಡೆವಲಪ್ ಮಾಡೋದು.
ಇಂಜೆಕ್ಟ್ ಮಾಡಿ ಪ್ರಾಣಿ ಜೀನ್ಸ್ ತೆಗೆದು ಗಿಡಕ್ಕೆ ಇಂಜೆಕ್ಟ್ ಮಾಡಿ ಅದನ್ನ ಗಾತ್ರವನ್ನ ಅಥವಾ ಇನ್ನೊಂದಷ್ಟನ್ನ ಡೆವಲಪ್ಮೆಂಟ್ ಮಾಡುವಂತದ್ದು.
ಸೊ ಅದು ಇದು ಮುಗೀತಿದ್ದಂಗೆ ಒಂದು ಸತಿ ಬಿತ್ತನೆ ಮಾಡಿದ್ಮೇಲೆ ನಾವು ಆ ಬೀಜನ ಮತ್ತೆ ನಾವು ಮರುಬಳಕೆ ಮಾಡುವಂಗಿಲ್ಲ.
ಮತ್ತೆ ಮತ್ತೆ ಅವ್ರ ಹತ್ರನೇ ಪರ್ಚೇಸ್ ಮಾಡ್ಬೇಕು.
ಕುಲನಾಶಕ, ಕುಲನಾಶಕ ಅದು ನಿಮ್ದೊಂದು ಒಳ್ಳೆ ತಳಿ ಅದೇ, ಆ ತಳಿ ಕ್ಲೋಸ್ ಮಾಡಬೇಕು ಅಂದರೆ ಸೊ ಅವರಿಂದಲೇ ಬೀಜ ತಂದರೆ ಒಂದೇ ಸತಿ ಕ್ರಾಪ್ ಅದು ಅಲ್ಲಿಗೆ ಹೋಗ್ಬೇಕು, ಕಂಪ್ನಿಗೆ ಡಿಪೆಂಡ್ ಆಗಬೇಕು.
ಕುಲನಾಶಕ ಅದು.
ನಮ್ಮ ಟ್ರೆಡಿಷನಲ್ ವೆರೈಟಿ, ನಮ್ಮ ದೇಸಿ ಬಿತ್ತನೆ ಬೀಜಗಳೇನಿತ್ತೋ, ದೇಸಿ ಸಂಪತ್ತೇನಿತ್ತೋ, ಇದ್ರ ಮೇಲೆ ಅವರು ಸಾಮ್ರಾಜ್ಯ ಸ್ಥಾಪಿಸಲಿಕ್ಕೆ, ಹಿಡಿತ ಸ್ಥಾಪಿಸಲಿಕ್ಕೆ ಮಾಡಿದಂಥ ಹುನ್ನಾರ ಈ ಕುಲಾಂತರಿ ಜ್ಞಾನ.
ನೋಡಿ, ನಮ್ದು ನಾವು ಹಿಂದಿನ ಕಾಲಕ್ಕೆ ಹೋದ್ರೆ ನಮ್ಮ ಅಜ್ಜಿ ತಾತ ಮುತ್ತಾತನಿಗೆ ಅವರು ಶೇಖರಣೆ ಮಾಡಿ ಇಡ್ತದಂತ ಯಾವುದೇ ಔಷಧಗಳನ್ನ ಹಾಕ್ತೇನೆ ಆ ಮಡಕೆನಲ್ಲಿ ಅಥವಾ ಭೂಮಿ ಒಳಗಡೆ ಒಂದಲ್ಲ ಒಂದು ರೀತಿಯಿಂದ ಹುಲ್ಲನ್ನ ಒಳಗಡೆ ಇಟ್ಟಂತ ಬೀಜಗಳನ್ನ ಎಷ್ಟು ವರ್ಷಕ್ಕೆ ಬೇಕಾದ್ರೂ ಮರುಬಳಕೆ ಮಾಡ್ಕೊಂಡು ಅದರಿಂದನೇ ಉತ್ಪತ್ತಿಯಾಗಿ ಮತ್ತೆ ಮರುಬಳಕೆ ಮಾಡ್ಕೊಳ್ಳುವಂಥದ್ದು. ಆದ್ರೆ ಕುಲಾಂತರಿ ಅಂತ ಬಂದಾಗ ನಾವ್ ಎಷ್ಟು ಸಾರಿ ಎಷ್ಟು ಬೆಳೆಗಳನ್ನ ಬೆಳೆದ್ರು ಸಹ ಅದು ವಾಪಸ್ಸು ನಾವು ಆ ಕಂಪನಿಗೆ ಹೋಗಿ ಮತ್ತೆ ಬೀಜ ಕೊಂಡ್ಕೋಬೇಕು.
ಭಾಳ ಸ್ಪಷ್ಟವಾದಂಥ ನಿದರ್ಶನ. ಈಗ ನಿಮ್ಮಲ್ಲಿ ನೀವು ಭಾಳ ಪ್ರಗತಿಪರ ರೈತರು, ನಿಮ್ಮನ್ನು ಆಯ್ಕೆ ಮಾಡೋದು ಎಲ್ಲಿ ಯಾವ ಮುಖಾಂತರ ಮಾಡೋ ಒಂದು ಕಂಪ್ನಿ ನಿಮಗೆ ಬೀಜ, ಒಳ್ಳೆ ಬೀಜ ಕೊಡ್ತೀವಿ, ನಿಮ್ಮದು 1.5 ಎಕರೆನಲ್ಲಿ ಒಂದು ಅಥವಾ 1 ಹೆಕ್ಟೇರ್ನಲ್ಲಿ ನೀವು ಬದನೆ ನಡಿ ಅಂತೇಳಿ, ಬದನೆ ಒಳ್ಳೆ ತಳಿ ಇದೆ, ಬೀಟಿ ಬದನೆ, ಬೇರೆ ಎಲ್ಲ ಕೂಡ ಹಾಗೇನೆ, ಹತ್ತಿ ಕೂಡ ಹಾಗೇನೆ ಬರುತ್ತೆ.
ಬಹುಶಃ ಅಲ್ಲಿಂದನೇ ಆರಂಭ ಆಯ್ತು, ಬದನೆಯಿಂದನೇ ಆರಂಭ ಆಯ್ತು ಬಿಟಿ ಬದನೆ ಅಂತ ಹೇಳಿ.
ನಿಮಗೆ ಟ್ರಯಲ್ ನೋಡಿ ಅಂತೇಳಿ ಕೊಡ್ತಾರೆ. ನಿಮಗೆ ಟ್ರಯಲ್ ಕೊಟ್ಟರೆ ನೀವು ಹಾಕ್ತೀರಿ 1.5 ಎಕರೆ 2 ಎಕರೆ, ನೀವು ಭಾಳ ಖುಷಿ ಪಟ್ಬಿಟ್ಟು ಅವರೇ ಬೀಜ ಫ್ರೀಯಾಗಿ ಕೊಟ್ಟರು, ಔಷಧಿ ಕೊಟ್ಟರು, ಎಲ್ಲ ಬಂದು ನಿಮಗೆ ಡೈರೆಕ್ಷನ್ಸ್ ಕೊಡ್ತದೆ, ಮಾನಿಟ್ ಮಾಡ್ತಾರೆ, ಹೀಗೆ ಮಾಡಿ ಹೀಗೆ ಮಾಡಿ ಅಂತೇಳಿ ತುಂಬ ಬಂಪರ್ ಕ್ರಾಪ್ ಬಂದ್ಬಿಡ್ತು. ಏನು ಒಂದು ಗಿಡಕ್ಕೆ 15, 20, 30 kg ಬೆಳೆದ್ಬಿಟ್ರಿ ನೀವು, ಅಷ್ಟು ಚೆನ್ನಾಗಿ ಬಂದ್ಬಿಡ್ತು. ತುಂಬ ನೋಡೋಕ್ಕೂ ಲುಕ್ ಚೆನ್ನಾಗಿತ್ತು. ಇಷ್ಟೆಲ್ಲ ಆದಮೇಲೆ ನೀವು ಹೂ ಬಿಡ್ತದಲ್ಲ, ನೀವು ಪಕ್ಕದಲ್ಲಿ ಯಾರೋ ಇನ್ನೊಬ್ಬ ರೈತ 3 ಕಿಲೋಮೀಟ್ರ್ ಒಳಗಡೆ ಇನ್ನೊಬ್ಬ ಬದನೆ ಬೆಳೆದಾನೆ ಆ ಸುತ್ತದಲ್ಲಿ ಸರೌಂಡಿಂಗ್ಸ್ ಅಂದರೆ, ಇಲ್ಲಿಯ ಪರಾಗರೇಣು ಅದ್ರ ಮೇಲೆ ಆ ಪರಾಗ ಇನ್ನೊಬ್ಬ ರೈತ ದೇಸಿ ತಳಿ ಹಾಕೊಂಡಿದ್ನಲ್ಲ, ಅದ್ರ ಮೇಲೆ ಪರಾಗಸ್ಪರ್ಶ ಉಂಟಾದಾಗ ಅದು ಕಲಬೆರಕೆ ಆಯಿತು ನಿಮ್ಮ ದೇಸಿ ತಳಿ.
ಓ, ಪರಾಗಸ್ಪರ್ಶದಿಂದನವೇ ಏನು ನಾವು BT ತಂದಿರ್ತೀವಿ ಕುಲಾಂತರ ತಳಿಯಿಂದ, ಯಾವುದೇ ಒಂದು ಜೇನು ಅಲ್ಲೋಗಿ ಕೂತ್ರೆ
ಇಲ್ಲಿಯ ಪರಾಗರೇಣು ಗಂಡು ಅಂಶಗಳು ಅಲ್ಲಿಯ ಇದಕ್ಕೋಗಿ ಸಂಪರ್ಕಿಸಿದಾಗ ಅದು ಕುಲಾಂತರ ಇದಾಗ್ಬಿಡುತ್ತೆ, ಅಂದರೆ ಕಲಬೆರಕೆ
ಹೆಣ್ಣು ನಮ್ಮ ದೇಶಿ ತಳಿಯನ್ನು ಸಹ ಕಲಬೆರಕೆ ಆಗೋಯ್ತು,
ಮತ್ತು ಅದರಿಂದ ಇನ್ನು 3 ಕಿಲೋಮೀಟ್ರು ಹೀಗೆ ಚೈನ್ ಅದು ಸರಪಳಿ ಪಾಲಿನೇಷನ್ ಆಯ್ತಾ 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 ಗಾಳಿನಲ್ಲಿ ಏನಾಗ್ತದೋ ಅಥವಾ ಕೀಟದಿಂದ ಏನಾಗ್ತದೋ, ಇದು ಇಡೀ ಕೃಷಿ ಕ್ಷೇತ್ರದಲ್ಲಿ ಒಂದು ಬೆಳೆಯನ್ನು ಭಾಳ ಬೇಗ ಅದರ ಕುಲ ಮಾಡ್ಬೋದು.
ನಾಶ ಮಾಡ್ಕೊಳ್ಳುವಂಥದ್ದು.
ದೇಶಿ ತಳಿಗಳು ಹೀಗೆ ನಾಶ ಆಗವೆ. ಇದೇ ರೀತಿ ಹತ್ತಿ ಕೂಡ. ಆಮೇಲೆ ಹತ್ತಿನಲ್ಲಿ ಬೇರೆ ಕೀಟಬಾಧೆಗೆ ಇದು ಸಸ್ಟೈನ್ ಅಂತ ಮಾಡ್ತಾರೆ. ಆದರೆ ಭೂಮಿ ಎರೆಹುಳು ನಾಶ ಆಗ್ತದೆ, ಅದನ್ನು ಕಿತ್ತಾಕಿ BT ಹತ್ತಿನ ಸುಟ್ಟಾಕಿರ್ತಕ್ಕಂಥ ನಿದರ್ಶನಗಳು ಉಂಟು. ನೇರವಾಗಿ ಮಾಡಿದಂಥದ್ದು. ಇನ್ನೊಂದು ಚಳುವಳಿಯಲ್ಲಿ ನಾವು ಈ KFC Kentucky fried chicken ವಿರುದ್ಧ ಚಳುವಳಿ ಮಾಡಿದಂಥದ್ದು ಭಾಳ.
ಹೌದು, ಅದು ಬೆಂಗಳೂರಿನಲ್ಲಿ ಬಹಳ ದೊಡ್ಡದಾಗಿ ಮಳಿಗೆ ಮುಂದೆನೆ ಮಾಡಿದಂಥದ್ದು.
ಹೌದು, ನುಗ್ಗಿ ಡ್ಯಾಮೇಜ್ ಮಾಡಿ ಒಡೆದಾಕೋದು. ಕಾರಣ ಏನು ಅಂತಂದರೆ ಅಲ್ಲಿ ಇರ್ತಕ್ಕಂಥ ಮಾಂಸದ ತುಂಡುಗಳು, ಅಲ್ಲಿ ಮತ್ತು ಅಮೇರಿಕಾದಿಂದ ತೊಡೆ ಮಾಂಸಗಳನ್ನ ಅವರು ಬಿಸಾಕ್ತಾರೆ, ತಿನ್ನೋದು ತುಂಬ ಫ್ಯಾಟಿ ಅಂತೇಳಿ ಅವರು.
ಅದನ್ನ ತಂದು
ಅದನ್ನು ಇವರು 10 ರೂಪಾಯೋ 15 ರೂಪಾಯೋ $1 ಅಥವಾ ಅರ್ಧ ಡಾಲರೋ ಕೊಟ್ಟು KGಗೆ ಇಲ್ಲಿಗೆ ದೊಡ್ಡ ದೊಡ್ಡ ಶ್ರೀಮಂತರು ಅರ್ಥಾತ್ ಪೊಲಿಟಿಷಿಯನ್ಗಳು, ಬಿಗ್ ಶಾಟ್ಸು, ಅವರು ಏಜೆನ್ಸಿ ತೊಗೊಂಡು ಅಲ್ಲಿಂದ ಇಲ್ಲಿಗೆ ಆಮದು ಮಾಡಿಕೊಂಡು ಇಲ್ಲಿ ಅದನ್ನು ಹುರಿದು ಅದಕ್ಕೆ ಬೇಕಾದಂಥ ಮಾನೋಸೋಡಿಯಂ ಗ್ಲುಟಿಮೇಟನ್ನು ಸೇರಿಸಿ ರುಚಿಗೆ, ಅದು ಭಾಳ ಅಪಾಯಕಾರಿಯಾದಂಥ ರಾಸಾಯನಿಕ. ಅದು ಮಾನವನ ಶರೀರದ ಯಾರೆಲ್ಲ ತಿಂತಾರೆ ಅವ್ರಿಗೆ, ಹೆಣ್ಮಕ್ಳು ತಿಂದರೆ ಬೇಗ ಮೆಚೂರ್ ಆಗ್ತಾರೆ, ಭಾಳ ಬಾಡಿ ಫ್ಯಾಟ್ ಆಗ್ತದೆ, ಜಠರ ಬಾಧೆ ಸಂಬಂಧ ರೋಗಗಳು ಶುರುವಾಗ್ತವೆ, ದೃಷ್ಟಿ ಹೋಗ್ತದೆ ಎನ್ನುವಂಥದ್ದು ವೈಜ್ಞಾನಿಕವಾಗಿ ಸಾಬೀತುಪಡಿಸಿದಂಥ ಹಿನ್ನೆಲೆಯಲ್ಲಿ ಮಾನೋ ಸೋಡಿಯಂ ಗ್ಲುಟಿಮೇಟ್ ಅಂತೇಳಿ MSG ಅಂತ ಕರೀತಾರೆ, ಕೆಮಿಕಲ್ ನೇಮ್ ಅದು.
ಋತುಮತಿ ಆಗುವಂಥದ್ದು ಅಥವಾ ದಪ್ಪ ಆಗುವಂಥದ್ದು. ಅದು ಮೋನೋ.
ಸೊ ಹೀಗೆ ಆಮೇಲೆ ಆ ಮೂಲ ಕೋಳಿ ಡೆವಲಪ್ ಆಗಬೇಕಾದ್ರೂ ಕೂಡ ಎಲ್ಲಿ ಅವ್ರು ಬೆಳೆಸ್ತಾರೋ ಕೋಳಿ, ಆ ಕೋಳಿಗೆ ಡೆವಲಪ್ ಆಗ ಅದು 1.5 ಅಥವಾ ಒಂದು 45-50 ದಿನದಲ್ಲಿ 2 kg ಬೆಳಿಬೇಕದು. ಬೆಳಿಬೇಕಾದ್ರೆ ಅದು ಒಂದು ಚಿಕ್ಕ ಮರಿನಲ್ಲೇ ಅದಕ್ಕೆ ಒಂದು ಡೈ ಈಥೈಲ್ ಸೆಲ್ಬೆಸ್ಟ್ರಾಲ್ ಅಂತ, DES ಅಂತೇಳಿ ಒಂದು ಸೊಲ್ಯೂಷನ್ ಅದು. ಅದು ಒಂದು 100 ಮಿಲಿಗೆ 100 ml ನೀರಿಗೆ ಒಂದು 5 ರಿಂದ 10 ಮಿಲಿಯನ್ನು ಈ DES chemical ದ್ರಾವಣವನ್ನು ಸೇರಿಸ್ಕೊಂಡು ಅದ್ರ ಕಣ್ಣು, ಕೊಕ್ಕು, ಮೂಗು ಹಾಕೋದು. ಒಂದೊಂದು ವಾರಕ್ಕೆ ಅವರ ರೆಕ್ಕೆಗಳಿಗೆ ಇಂಜೆಕ್ಟ್ ಮಾಡೋದು, ತೊಡೆ ರೆಕ್ಕೆಗಳಿಗೆ ಇಂಜೆಕ್ಟ್ ಮಾಡಿದ್ರೆ ಅದು ಕೇವಲ 45-50 ದಿನದಲ್ಲಿ 2 kgಗೂ ಹೆಚ್ಚು.
ಕನಿಷ್ಠ ಒಂದು ಕೋಳಿ ಒಂದು ತಿನ್ಲಿಕ್ಕೆ ಬರುವಂತ ಒಂದು ಮುಕ್ಕಾಲು 2 ಕೆಜಿ ಬೇಕಾದ್ರೆ ಮಿನಿಮಮ್ 60 ದಿವಸ. ಆದ್ರೆ ಇವರು ಇಂಜೆಕ್ಟ್ ಮಾಡೋದ್ರಿಂದ ಅದು 40 ದಿನಕ್ಕೇನೆ ಅದು
60 ಸಹಜವಾಗಲ್ಲ. ನಾಟಿ ಕೋಳಿ, ನಮ್ಮ ದೇಸಿ ಕೋಳಿ ಬರಬೇಕಾದ್ರೆ 10 ತಿಂಗಳು ದಾಟಬೇಕು ಅದು 1 kg ಆಗಬೇಕಾದ್ರೆ.
ವರ್ಷಾನುಗಟ್ಲೆ.
ಸೊ ಇಲ್ಲಿ ನಮಗೆ ಈ ಹೈಬ್ರಿಡ್ ಕೋಳಿ ಅದಲ್ಲ, ಇದು ಬ್ರಾಯ್ಲರ್ ಕೋಳಿ, ಇದು ಆ ಬಳಸಿದಂಥ ಔಷಧಿ ಅದು ಏನು ಹಾಕಿದ್ರು ಅವನಿಗೆ ಅಪ್ಲೈ ಮಾಡಿದ್ರು ಆ ಮರಿಗಳ ಮೇಲೆ, ಚಿಕ್ಸ್ ಮೇಲೆ, ಆ ಯಾವಾಗಲೂ ತಿನ್ನೋದು, ಗಬ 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 ತಿನ್ನೋದು, ಹೇಳೋದು, ತಿನ್ನೋದು, ಪಿಕ್ಕಿ ಹಾಕೋದು, ತಿನ್ನೋದು, ಪಿಕ್ಕಿ ಹಾಕೋದು.
ಹೌದೌದು.
ಹಂಗಾಗಿ ಅದು ಫಾಸ್ಟ್ ಡೆವಲಪ್ಮೆಂಟು. ಆಮೇಲೆ ಅದನ್ನು ನಾವು ಉಪಯೋಗಿಸ್ಬೇಕು ಅಂತ ಹೊರಟಾಗ ಅದನ್ನು ಎಬೋ 100 ಡಿಗ್ರಿ ಬಾಯ್ಲ್ ಮಾಡ್ಬೇಕಂತ ಆ ಮಾಂಸನ, ಯಾವುದು ಆ ಬಳಸಿರ್ತಕ್ಕಂಥ ಔಷಧಿ ಹೋಗ್ಬೇಕಾದ್ರೆ 100 ಡಿಗ್ರಿ ಎಲ್ಲ ಹೋಗ್ಬೇಕು.
ರಾಸಾಯನಿಕ ಹೋಗ್ಬೇಕು ಅಂದ್ರೆ ಅಷ್ಟೊತ್ತಿಗೆ ಇದು ಚಿಂದಿ ಆಗಿರ್ತದೆ.
ಹಂಗಾಗಿ ನಮ್ಮ ಬಾಯಿಗೆ ಸಿಕ್ಕೋದಿಲ್ಲ, ತಿನ್ನೋಕ್ಕಾಗೋದಿಲ್ಲ ಅಂತೇಳಿ ಅದನ್ನು ಮಾಡೋದಿಲ್ಲ. ಒಂದು ಎರಡು ಮಳ್ಳಲ್ಲಿ
ಈ ಕೆಂಟುಕಿ ಚಿಕನ್ ಅಂತ ಬಂದದ್ದು ಇವತ್ತು ಏನೆಲ್ಲ ಈ 5 ಸ್ಟಾರು ಅಥವಾ ಏನು ಬರ್ಗರ್ ಈ ಟೈಪ್ ಅಲ್ಲೆಲ್ಲ ಏನೆಲ್ಲ ಮೇಲ್ಗಡೆ ಹಾಕ್ತಾರೆ ಅವೆಲ್ಲ ಅದು MSGನೇ. ಈ
ಖಂಡಿತ DES ಮತ್ತು MSG ಇವು.
MSG ಈ ರಾಸಾಯನಿಕದಿಂದ ಒಬ್ಬ ಮನುಷ್ಯನ, ಅದರಲ್ಲೂ ಮಕ್ಕಳ ಮೇಲೆ ದುಷ್ಪರಿಣಾಮ ಹಲವಾರು ರೀತಿ ಬೀರುತ್ತೆ.
ಆಮೇಲೆ ಇದು ಇದನ್ನು ಐಟಮ್ ಮಾಡುವಾಗ ಏನು ಈ KFC chicken pieces ಮಾಡ್ತಾರಲ್ಲ, 199, 150 ಎಷ್ಟೋ, 3 ಪೀಸು 5 ಪೀಸು ಏನೇನು ಮಾಡ್ತಾವ್ರಲ್ಲ, ಇದು ಅಡಿಷನಲ್ ಆಗಿ ಬೇರೆ ಬೇರೆ ಟೇಸ್ಟಿಗೆ ಸಂಬಂಧಪಟ್ಟಂಗೆ ಲೇಟೆಸ್ಟು ಅಪಾಯಕಾರಿ ಇವೆಲ್ಲ ಬಂದ್ಬಿಟ್ಟವೆ. ಇದು ತುಂಬ ಪ್ರಮಾಣದಲ್ಲಿ ಆರೋಗ್ಯದ ಮೇಲೆ ದುಷ್ಪರಿಣಾಮ, ಕಾಯಿಲೆಗಳು ಯಥೇಚ್ಛವಾಗವೆ. ಸೊ ಅಲ್ಲಿಂದ ಯಾಕೆ ಇದನ್ನ ಬಿಸಾಕ್ಬಿಟ್ಟು ಈಚೆಗೆ ಕಳಿಸ್ತಾರೆ ಅಂದರೆ ಅಲ್ಲಿ ರೋಗ ಜಾಸ್ತಿ ಆಯ್ತದೆ ಅನ್ನೋ ಕಾರಣಕ್ಕೆ ಇಲ್ಲಿ ತಳ್ತಾವ್ರೆ. ಸೊ ಇದು ವರ್ತಮಾನದಲ್ಲಿ
ವರ್ತಮಾನ ಈಗ ಹೋದ್ರೆ ಇನ್ ಭವಿಷ್ಯದ ಮಕ್ಕಳ ಕಥೆ ಏನು?
ನೀವು ನೋಡಿ ಬೇಕಾದರೆ ಯಾವ್ದಾದ್ರು ಸ್ಯಾಂಪಲ್ಗೆ ಸರ್ವೆ ಮಾಡಿಸಿ ನೀವು ನಿಮ್ಮ ಮೀಡಿಯಾದಲ್ಲಿ, ಕೋಳಿ ಎಲ್ಲಿ ತಿಂತಾರೋ ಆ ಮನೆಯಲ್ಲಿ ಭಾಳ ಬೇಗ ಹೃದಯ ಸಂಬಂಧಿ ಕಾಯಿಲೆಗಳು, ಉದರಬೇನೆ ಸಂಬಂಧ ಕಾಯಿಲೆಗಳು, ದೃಷ್ಟಿ ಹೋಗಿರ್ತಕ್ಕಂಥದ್ದು, ಆಮೇಲೆ ಭಾಳ ಬೇಗ ಮೆಚುರಿಟಿ, ಹೆಣ್ಮಕ್ಳು ಭಾಳ ಬೇಗ ಇನ್ನೂ ಅರ್ಲಿ ಏಜಲ್ಲೇ ಮೆಚೂರ್ ಆಗ್ತಕ್ಕಂಥದ್ದು ಎಲ್ಲವನ್ನು ನಾವು
16 ಮೇಲ್ಪಟ್ಟು, 14 ಮೇಲ್ಪಟ್ಟು 16 18 ಒಳಗಡೆ ಆಗ್ತಿದಂತವ್ರು ಇವತ್ತು 8-10ಕ್ಕೆಲ್ಲ ಕೊಡುವಂಥದ್ದು ಚಿಕನ್ ಸೇವನೆ, ಅದರಲ್ಲೂ ಬ್ರಾಯ್ಲರ್ ಸೇವನೆ ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ನಾವೇನು ಕೆಂಟುಕಿ ಚಿಕನ್ ಅಂತ ಅಂದ್ರೆ KFC ಅಂತ ಹೇಳ್ತೀವಿ. ಈ ತರದ ದೊಡ್ಡ ದೊಡ್ಡ ವಿದೇಶ ಕಂಪನಿಗಳಲ್ಲಿ, ವಿದೇಶ ಹೋಟ್ಲ್ಗಳಲ್ಲಿ ಮಾಡ್ಕೊಳ್ಳುವಂತ ಈ ಖಾದ್ಯ ಪದಾರ್ಥಗಳು ಮನುಷ್ಯನ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದು. ಈ ಕಾರಣಕ್ಕೆ KFC ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಆ ಕಚೇರಿಯನ್ನು ಧ್ವಂಸ ಮಾಡಿ ಕೇಸ್ ಹಾಕ್ಸ್ಕೊಂಡು 101 ಜನದ ಮೇಲೆ ಕೇಸ್ ಹಾಕ್ತಾರೆ. ಮಂಡ್ಯ ಜಿಲ್ಲೆ ನಾವೆಲ್ಲ ಹೋಗ್ತೀವಿ, ಮಂಡ್ಯ ಜಿಲ್ಲೆ ಸ್ನೇಹಿತರು ಸೇರಿ ಎಲ್ಲ ಮಾಡಿದ್ಮೇಲೆ ಅದೊಂದು
ಅಲ್ಲ, ಇವೆಲ್ಲ ಈ BT ಇರ್ಬೋದು, ಅಂದ್ರೆ ಕುಲಾಂತರ ತಳಿ ಇರ್ಬೋದು, ಅಥವಾ ಈ KFC, ಇದು ಮಾನಸಿಕವಾಗಿ ಮಾನವನಿಗೆ ಮತ್ತೆ ಕೃಷಿಗೆ ಎರಡಕ್ಕೂ ಅನಾನುಕೂಲ ಅನ್ನೋದಾದ್ರೆ ಯಾಕೆ ಈ ಸರ್ಕಾರಗಳು ಅದನ್ನ ಮೈ ಮೇಲೆ ಎಳ್ಕೊಂಡು ಅಂತ? ಅದು ಈ WTO ಅಂದನೇ ಬಂದಂತದ್ದ?
ಅದೇ ಕಳಪೆ ಬೀಡ್ಸದೆ ಕ್ವಾಲಿಟಿ ಇಲ್ಲ, ಅದರ ಒಂದು ಸ್ಪೆಸಿಫಿಕೇಷನ್ನ ಫಾಲೋ ಮಾಡಿಲ್ಲ ಅಂತಂದಾಗ ಅವನು
ಅಲ್ಲ, ಇದು ಸ್ಪಷ್ಟವಾದ ಉದಾಹರಣೆ ಅಂತ ಅಂದ್ರೆ ಆ ತಹಶೀಲ್ದಾರ್ ಬೂಟ್ ಕಾಲಲ್ಲಿ ನಡ್ಕೊಂಡು ಹೋದಂತದ್ದು ಅಂದ್ರೆ ತುಳಿದು ನಡ್ಕೊಂಡು ಹೋದಂತದ್ದು, ತುಳಿದು ಚಪ್ಪಲಿ ಕಾಲ. ಅದೇ ರೀತಿ ಸರ್ಕಾರ ನಾನ್ ಚೆನ್ನಾಗಿರ್ಬೇಕು ಅಥವಾ ಒಬ್ಬ ರಾಜಕಾರಣಿ ನಾನ್ ಚೆನ್ನಾಗಿರ್ಬೇಕು ಅಂದ್ರೆ ಯಾರ್ ಬೇಕಾದ್ರೂ ಏನಾದ್ರು ಆಗ್ಲಿ ಅನ್ನೋದು.
ಇದು ಅವೇರ್ನೆಸ್ ಭಾಳ ಮುಖ್ಯ ಆಗಬೇಕು. ಈ ಥರದ ಒಂದು ವಿಚಾರನ ರೈತ ಚಳುವಳಿ ಕೊಟ್ಟಿದೆ. ಆಹಾರ ಕ್ಷೇತ್ರದಲ್ಲಿ ಪ್ರಾಣಿ ಕೃಷಿ ಮುಖಾಂತರ ಇವತ್ತು ಮೇಕೆ ಕುರಿಗೆಲ್ಲ ಹಸುಗಳಿಗೆಲ್ಲ ಕೂಡ ಇವತ್ತು ಈ ರೀತಿ ಇಂಜೆಕ್ಟ್ ಮಾಡಿ ಬೆಳೆಸ್ತಿದ್ದಾರೆ. ಇದು ಅಪಾಯಕಾರಿ. ಇತ್ತೀಚೆಗೆ ಅವೆಲ್ಲ ಜಾಹೀರಾಗ್ತಾವೆ.